ಹಾಯ್ ಹಲೋ ನಮಸ್ಕಾರ, Village masala YouTube channel ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಮಸ್ಸೊಪ್ಪು ಸಾರು ಮಾಡೀನಿ, ಬರೀ ನೋಡ್ಕೊಂಬರೋಣ ಏನೇನು ಬೇಕಂತ. ಇಲ್ಲಿ ನೋಡ್ರಿ, ನಾನು ಒಂದು 3 ಕಟ್ಟು ಸೊಪ್ಪು, ಮೆಂತೆ, ಪಾಲಕ್, ಸಬ್ಬಸ್ಗಿ, ಆಮೇಲೆ ಹರಿ ಸೊಪ್ಪು ತೊಗೊಂಡೇನಿ. ಎಲ್ಲ ಯಾವ ಸೊಪ್ಪು ಇರ್ತೈತಿ ತೊಗೋಬೋದು. ಇಲ್ಲಿ 3 ಕಟ್ಟು ಸೊಪ್ಪು ತೊಗೊಂಡೇನಿ ನಾನು. ಆಮೇಲೆ 1 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡೇನಿ. ಆಮೇಲೆ ಒಂದು 3 ಉಳ್ಳಾಗಡ್ಡಿ ಬೇಕಿದ್ದಕ್ಕೆ. ಮತ್ತೇನಂದ್ರೆ ಒಂದು 2 ಟಮಾಟೆ ಹಣ್ಣು ತೊಗೋರಿ. ಟಮಾಟೆ ಹಣ್ಣು ತೊಗೊಂಡ್ಮ್ಯಾಗ ಒಂದು 8 ಹಸಿಮೆಣ್ಸಿನ್ಕಾಯಿನ ಕ್ಲೀನಾಗಿ ತೊಳ್ಕೊಂಬಿಟ್ಟು ಈ ಥರ ಮಾಡಿಟ್ಕೋರಿ. ಮತ್ತು 3 ಬೆಳ್ಳುಳ್ಳಿ ತೊಗೋರಿ. ಬೆಳ್ಳುಳ್ಳಿನ ಕ್ಲೀನಾಗಿ ಬಿಡಿಸಿ ಈ ಥರ ಇಟ್ಕೋಬೇಕು. ಇಟ್ಕೊಂಡ್ಮೇಲೆ ಮತ್ತು ಒಣ ಮೆಣ್ಸಿನ್ಕಾಯಿ ಬೇಕಿದ್ದಕ್ಕೆ ಒಂದು 3 ಒಣ ಮೆಣ್ಸಿನ್ಕಾಯಿನ ಈ ಥರ ಪೀಸ್ ಮಾಡಿ ಇಟ್ಕೋರಿ. ಎಲ್ಲ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಸಾಸ್ವೆ ಬೇಕು. 1 ಸ್ಪೂನಷ್ಟು ಸಾಸ್ವೆ ತೊಗೊಂಡೇನಿ, 1 ಸ್ಪೂನಷ್ಟು ಜೀರಿಗೆ ತೊಗೊಂಡೇನಿ. ಎಲ್ಲ ತೊಗೊಂಡು ಇಟ್ಕೊಂಡೆ. ಈಗ ಬರೀ ಸಾಂಬಾರು ಹೆಂಗೆ ಮಾಡ್ದಂತ ನೋಡೋಣ. ಈಗೇನಿಲ್ಲ, ಫಸ್ಟಿಗೆ ನಾವು ನೀರು ಕುದಿಯಾಕೆ ಇಡ್ಬೇಕಾಕೈತಿಲ್ಲ. ಒಂದು ಪಾತ್ರೆ ತೊಗೊಂಡು ಅದ್ರೊಳಗೆ ಒಂದು ಅರ್ಧ ನೀರು ಹಾಕಿಬಿಟ್ಟು ಕುದಿಯಾಕಿಡನ್ರಿ. ಇದು ಮಸ್ಸೊಪ್ಪು ಸಾರು ಅಂದ್ರೆ, ಮಸ್ಸೊಪ್ಪು ಸಾರು ಅಂದ್ರೆ ಮಸೀದಿದ್ದು ಸ್ವಲ್ಪ ಎಲ್ಲ ನುಣ್ಣಗೆ ಮಸದು ಸಾರು ಮಾಡೋದು. ನೋಡಿರಿ, ಈಗ ಬ್ಯಾಳೆ ಕ್ಲೀನಾಗಿ ತೊಳ್ಕೊಂಬಂದೇನಿ. 1 ಕಪ್ ಬ್ಯಾಳೆನ ಅದನ್ನು ಈಗ ಹಾಕ್ತಾಯಿದ್ದೀನಿ. ಈ ಸಾರನ್ನ ಭಾಳ ಚೆನ್ನಾಗಿರ್ತೈತಿ. ಮತ್ತು ಈ ಸಾರು ಮೈಸೂರು, ಮಂಡ್ಯ, ಬೆಂಗಳೂರು ಕಡೆ ಎಲ್ಲ ಭಾಳ ಮಾಡ್ತಾರೆ. ಈಗ ನಾವು ಮಾಡೋಣ ಇದನ್ನ. ನೋಡಿರಿ, ಬ್ಯಾಳೆ ಎಲ್ಲ ಕುದೀತ. ಕುದ್ದ ಮೇಲೆ ಇದಕ್ಕೆ ಸೊಪ್ಪು ಹಾಕನ್ರಿ. ನೀವು ಆ ಸೊಪ್ಪು ಈ ಸೊಪ್ಪು ಅಂತ ಏನಿಲ್ಲ, ಸೊಪ್ಪು ನಿಮ್ಮ ಮನೇಲಿ ಇದ್ದಿದ್ದು ತೊಗೊಂಡು ಹಾಕಿದ್ರೆ ನಡಿತೈತಿ, ಏನು ತೊಂದರೆ ಇಲ್ಲ. ಬೇಳೆ ಕುದೀತಂದ್ರೆ ಒಂದು ಅರ್ಧ ಕುದಿಬೇಕು ಬೇಳೆ. ಅರ್ಧ ಬೇಳೆ ಕುದ್ದ ಮೇಲೆ ಈ ಸೊಪ್ಪನ್ನ ಹಾಕ್ಬಿಡನ್ರಿ. ಅದಕ್ಕೆ ಹಾಕಿ ನೋಡಿರಿ, ಈಗ ಎಲ್ಲನೂ ಒಳಗಡೆ ಹಿಂಗೆ ಇದು ತಳ್ಳಿಬಿಟ್ರೆ ಆಯ್ತು. ಈಗ ಅದು ಸ್ವಲ್ಪ ಬೆಂತಲ್ಲ, ಬೆಂದ ಕೂಡಲೇ ಏನಿಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ ಅದನ್ನು ಹಾಕೋಣ. ಉಳ್ಳಾಗಡ್ಡಿ ನೋಡಿರಿ, ಈ ಥರ ಕಟ್ ಮಾಡಿರಿ. ಈ ಥರ ಕಟ್ ಮಾಡಿ ಹಾಕಿಬಿಡ್ರಿ. ಉಳ್ಳಾಗಡ್ಡಿ ಹಾಕೊಂಡ್ಮೇಲೆ ನೆಕ್ಸ್ಟ್ ಟಮಾಟೆ ಹಣ್ಣು ಹಾಕೋಣಂತ. ನೋಡಿರಿ, 2 ಟಮಾಟೆ ಹಣ್ಣು ತೊಗೊಂಡಿದ್ದೆ, ಹಾಕೋಣ. ಸಾರು ಮಾತ್ರ ಭಾಳ ಚೆನ್ನಾಗಿರ್ತೈತಿ, ಭಾಳ ಟೇಸ್ಟ್ ಇರ್ತೈತಿ. ನೀವು ರೊಟ್ಟಿ ಜೊತೆ, ಅನ್ನದ ಜೊತೆ, ರಾಗಿ ಮುದ್ದೆನೂ ಈ ಕಡೆ ಎಲ್ಲರೂ ತಿಂತಾರೆ. ಈಗ ನಮ್ಮ ಕಡೆ ರಾಗಿ ಮುದ್ದೆ ತಿಂತಾರೆ, ಅದ್ರ ಜೊತೆ ಮಾತ್ರ ಸಖತ್ತಾಗಿರ್ತೈತಿ. ನೋಡಿರಿ, ಟ್ರೈ ಮಾಡಿ, ಭಾಳ ಚೆನ್ನಾಗಿರ್ತೈತಿ, ಭಾಳ ಟೇಸ್ಟಾಗಿ ಬಂದಿತ್ತು. ಸ್ವಲ್ಪ ಟೈಮ್ ಹಿಡಿತೈತಿ, ಬಟ್ ಸಾರು ಭಾಳ ಚಲೋ ಆಕೈತಿ ಸಾರು. ಈಗ ಮುಚ್ಚಿಟ್ಬಿಡೋಣ, ಸ್ವಲ್ಪ ಕುದೀಲಿ ಅದು. ನೋಡಿರಿ, ಈಗ ಒಂದು ಸ್ವಲ್ಪ ಕುದೀತ, ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಭಾಳ ಟೈಮ್ ತೊಗೋತೈತಿ ಕುದಿಯಾಕನ, ಸುಮಾರು ಒಂದು 7-8 ನಿಮಿಷ ತೊಗೊತೈತಿ ಅದು. ನೋಡಿರಿ, ಈ ಥರ ಎಲ್ಲ ಉಲ್ಟಾ ಪಲ್ಟಾ ಮಾಡಿ ಕುದಿಸ್ಬೇಕು. ಕುದಿಸಿ ಮುಚ್ಚಿಟ್ಬಿಡೋಣ. ಈಗ ಇನ್ನೊಂದು ಸ್ವಲ್ಪ ಕುದೀಲಿ ಅದು. ನಿಮ್ಗೆ ಹೇಳ್ತೇನೆ ಯಾವ ಹದ ಬಂದಮೇಲೆ ಏನು ಮಾಡ್ಬೇಕಂತೇಳಿ. ಈಗ ನೋಡಿರಿ, ಎಲ್ಲ ಎಷ್ಟು ಚೆನ್ನಾಗಿ ಕುದೀತಲ್ಲ ನೋಡಿರಿ. ಈ ಥರ ಕುದಿಬೇಕದು ಫುಲ್. ನೀವು ಮಸ್ಯಾಕತ್ರ ಅದು ಕ್ಲೀನಾಗಿ ಎಲ್ಲ ಈಗ ಮಿಕ್ಸಿ ಹಾಕಂಗಿಲ್ಲ, ಅದನ್ನ ಮಸಿದ್ರೆ, ಕೈಯಿಂದ ಮಸಿದ್ರೆ ಫುಲ್ ಚೆನ್ನಾಗಿ ಬರ್ಬೇಕದು. ಏನೂ ಇರಬಾರ್ದು, ಎಲ್ಲ ಫುಲ್ ತೋರಿಸ್ತೇನೆ ನಿಮ್ಗೆ ಹೆಂಗಂತೇಳಿ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಬೇವಲೆ ಅಂತ ಇಟ್ಟಿದ್ದೆ. ಈ ಥರ ಬೇಯಿಸ್ಬಿಟ್ರೆ ಸ್ವಲ್ಪ ಉಪ್ಪು ಹಾಕೋಣ ಇದಕ್ಕೆ.
ಉಪ್ಪು ಒಂದು ಸ್ವಲ್ಪ ಹಾಕೊಂಡು ಮಸದ್ ಬಿಟ್ರೆ ಅದು ಕ್ಲೀನಾಗಿ ಎಲ್ಲ ಕಡೆನೂ ಹತ್ಕೊತೈತಿ ನೋಡಿರಿ. ಈಗ ಇಷ್ಟಾದ್ರೆ ಸಾಕು ನಮ್ಗೆ. ಇದನ್ನು ಏನಿಲ್ಲ, ಈಗ ಒಂದು ಅದಕ್ಕೆ ಸೋಸಾಕ ಒಂದು ಪಾತ್ರೆ ಬೇಕು. ಪಾತ್ರೆ ಎಂಥದಂದ್ರೆ ಜಾಲಿದು ಇರ್ತೈತಿ. ನಾನು ನಿಮ್ಗೆ ಭಾಳ ವಿಡಿಯೋದಾಗ ತೋರ್ಸೀನಿ, ಆ ಥರ ಒಂದು ಇದ್ರೂ ನಡಿತೈತಿ. ಇಲ್ಲಾಂದ್ರೆ ಇದ ದಬ್ರಿಗೆ ಮ್ಯಾಲೆ ಪ್ಲೇಟ್ ಇಟ್ಟು ಸೋಸಿದ್ರು ನಡಿತೈತಿ. ನೋಡಿರಿ, ಈಗ ಈ ಥರ ಕುದೀತಲ್ಲ, ಈಗ ಏನಿಲ್ಲ, ನಾನು ಇದನ್ನು ಸೋಸ್ತೇನೆ. ಈಗ ಕೆಳಗಡೆ ಒಂದು ಪಾತ್ರೆ ಇಟ್ಟೇನೆ, ಮೇಲೆ ಇದು ಹಾಕೀನಿ. ಯಾಕಂದ್ರೆ ಎಲ್ಲನೂ ಅದು ಕುದ್ದಿದ ನೀರು ಕೆಳಗಡೆ ಹೋಗ್ಬಿಡ್ತೈತಿ, ಆಮೇಲೆ ಮೇಲೆ ಇದಷ್ಟೇ ಉಳ್ಕೊತೈತಲ್ಲ. ಇದನ್ನು ಮಸೆದು ತೊಗೊಂಡೆ ನಾನು, ಮಸೆದ ಈ ಥರ ನೋಡಿರಿ, ಅದು ಫುಲ್ ಇದು ಮಾಡಿ ಸಣ್ಣ ಮಾಡ್ತೈತೆ. ಎಲ್ಲನೂ ಈ ಥರ ಕಿವುಚ್ಬೇಕಾಕೈತಿ ನಾವು. ಆ ಥರ ಇರೋದು ತೊಗೊಂಡೆ ಸ್ವಲ್ಪ ಹೊತ್ತು ಬಿಟ್ಟು, ಕೈಲಿ ಆದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಕಿವುಚ್ರಿ, ಯಾಕಂದ್ರೆ ಬಿಸಿ ಭಾಳ ಇರ್ತೈತಿ. ನೋಡಿರಿ, ಈ ಥರ ಮಸಿಬೇಕು ಅದನ್ನ. ಈ ಥರ ಫುಲ್ಲ ಎಲ್ಲ ಮಾಡಿದ್ರೆ ಅದು ಎಲ್ಲ ಫುಲ್ ಕರಗ್ಬೇಕದು, ಏನೂ ಇರಬಾರ್ದು ಅದ್ರೊಳಗೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೂರ ಎಲ್ಲನೂ ಕಿವುಚ್ದಾಗ ಏನಾಕೈತಿ ಅಂದ್ರೆ ಫುಲ್ ಎಲ್ಲ ಮಿಕ್ಸ್ ಆಕೈತಿ ಅದು. ಈಗ ಆಯ್ತಲ್ಲ ಎಲ್ಲ ಮಿಕ್ಸ್, ಇದೇ ಪಾತ್ರೆ ಒಳಗೆ ನಾನು ಸಾರು ಮಾಡ್ಕೊಳೋಣಂತ ಇದಕ್ಕೆ ಹಾಕ್ಕೊಂಬಿಡಣ್ರಿ. ಈಗ ನೋಡ ಎಷ್ಟು ಈ ಥರ ಮಸಿಬೇಕು. ಅವರು ಮಸ್ಸೊಪ್ಪು ಅಂತಾರೆ, ಅವ್ರು ಮಸೆದು ಅಂತಾರೆ, ನಾವು ಕಿವುಚೋದು ಅಂತೀವಿ. ಈ ಥರ ಕಿವುಚ್ಕೋಬೇಕು. ಕೈಲೇನ ಕಿವುಚ್ಕೊರಿ, ಟೇಸ್ಟ್ ಭಾಳ ಬರ್ತೈತಿ. ಮಿಕ್ಸಿಗೆಲ್ಲ ಹಾಕೊಳಕ್ಕೆ ಹೋಗ್ಬೇಡ್ರಿ. ಈಗೇನಿಲ್ಲ, ಅದ್ರ ಕೆಳಗಿದ್ದಿದ್ದ ನೀರನ್ನು ಇದಕ್ಕೆ ಹಾಕ್ತಾಯಿದ್ದೇನೆ ನಾನು. ಸ್ವಲ್ಪ ಎಲ್ಲ ತೊಳ್ಕೊಂಬಿಟ್ಟು ಅದ್ರ ನೋಡ್ರಿ ಎಲ್ಲ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದೈತಿ ಅಂದ್ರೆ ಒಂದು ಸ್ವಲ್ಪನೂ ಎಲ್ಲಿ ಗಂಟಿಲ್ಲ, ಅಷ್ಟು ಚೆನ್ನಾಗಿ ಬಂದೈತಿ ನೋಡಿರಿ. ಈಗ ಅದೇ ಪಾತ್ರೆಗೆ ಹಾಕಿಬಿಟ್ಟೆ ನಾನು. ಸ್ವಲ್ಪ ನೀರು ಹಾಕ್ಕೊಳೋಣ. ಹಾಕೊಂಬಿಟ್ಟು ಮಾಡಿದ್ರೆ ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಈ ಥರ ಸೊಪ್ಪು ಸಾರು ತಿನ್ಬೇಕು ಅವಾಗಿವಾಗ. ಇದಕ್ಕೇನಿಲ್ಲ, ಒಂದು ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೇನೆ ನಾನಿಲ್ಲೇ. ಒಂದು ಸ್ವಲ್ಪ ಕೊಬ್ಬರಿ ಹಾಕೋಣ. ಕೊಬ್ಬರಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರ್ತೈತೆ ಸಾಂಬಾರು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ನೋಡಿದ್ರನ ಅಷ್ಟು ಚೆನ್ನಾಗಿ, ಮತ್ತು ಕುಡಿಯೋಕ್ಕೂ ಚೆನ್ನಾಗಿರ್ತೈತಿ ಇದು. ಈಗ ಏನಿಲ್ಲ ಫ್ರೆಂಡ್ಸ್, ಇದನ್ನ ಫುಲ್ ಎಲ್ಲ ನಾವು ಇದು ಮಾಡ್ಬೇಕಾಕೈತಿ, ಕುದಿಸ್ಕೋಬೇಕಾಕೈತಿ. ನೋಡಿರಿ, ಕುದಿಯಾಕಿಟ್ಟೇನೆ ಈಗ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಎಲ್ಲೇ ಇಲ್ಲ, ಈರುಳ್ಳಿನೂ ಇಲ್ಲ, ಟೊಮೆಟೊನೂ ಇಲ್ಲ, ಫುಲ್ ಕಂಪ್ಲೀಟಾಗಿ ಮೆಣಸಿನ್ಕಾಯಿ ಎಲ್ಲನೂ ಮಿಕ್ಸ್ ಆಗ್ಬಿಟ್ಟೈತೆ. ಅದನ್ನ ಮೇನ್ ಕಿವುಚೋದ್ರಾಗ ಮೇನ್ ಇಂಪಾರ್ಟೆಂಟ್ ಇರುತ್ತೆ ನೋಡಿರಿ, ಅಷ್ಟು ಚಲೋ ಬರ್ತೈತಿ ಅದು. ಈಗ ಕುದಿ ಬರಲಿ, ಕುದಿ ಬರೋ ಮಟ್ಟ ನೋಡಿರಿ, ಕುದಿ ಬರತೈತಿ. ಭಾಳ ಅಂದ್ರೆ ಭಾಳ ಚಲೋ ಆಗಿತ್ತು ಸಾಂಬಾರು. ಇದಕ್ಕೆ ಒಗ್ಗರಣೆ ಕೊಡ್ಬೇಕು. ಒಗ್ಗರಣೆಗೆಲ್ಲ ನಾವು ನೋಡ್ರಿ ಸ್ವಲ್ಪ ಎಣ್ಣೆ ಕಾಸ್ಕೊತಾ ಇದ್ದೀನಿ. ನೀವು ಈ ಥರ ನಿಮ್ಗೆ ಹಿಡಿದು ಇದ್ರೆ ಯೂಸ್ ಮಾಡಿರಿ, ಇಲ್ಲಾಂದ್ರೆ ಸಣ್ಣ ಪಾತ್ರೆ ಏನಕ್ಕೆ ಎಲ್ಲರ ಮನೆ ಇರ್ತೈತಲ್ಲ ಮಾಡ್ಕೊರಿ. ಅದಕ್ಕೆ ಫಸ್ಟ್ ಸಾಸ್ವೆ ಹಾಕೊಂಡು, ಸಾಸ್ವೆ ಹಾಕಿದೆ, ಆಮೇಲೆ ಜೀರಿಗೆ ಹಾಕೊಂಡನ್ರಿ. ಜೀರಿಗೆ ಹಾಕೊಂಡ್ಮೇಲೆ ಮೆಣ್ಸಿನ್ಕಾಯಿ ತೊಗೊಂಡು ಇಟ್ಟಿದ್ದೆ ನೋಡಿರಿ, ಅದನ್ನ ಹಾಕ್ಬಿಡೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು, ಸ್ವಲ್ಪ ಕರ್ಗಾಗ್ಬೇಕು, ಚೆನ್ನಾಗಿ ಫ್ರೈ ಆಗ್ಬೇಕು. ಚೆನ್ನಾಗಿ ಫ್ರೈ ಆದ ಕೂಡಲೇ ಇದಕ್ಕೆ ಏನಿಲ್ಲ, ಈಗ ನೋಡಿರಿ, ಈಗ ಇದನ್ನೇನಿಲ್ಲ ಅದಕ್ಕೆ ಹಾಕ್ಬಿಡೋದು ಅಷ್ಟೇ. ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂತ ಬಿಟ್ಟಿನಿ ನಾನು. ಈಗ ಹಾಕ್ಬಿಡೋಣ ಸಾರಿಗೆ. ನೋಡಿರಿ, ಇಷ್ಟ ಅದು ಏನಿಲ್ಲ. ಈಗ ಮಿಕ್ಸ್ ಮಾಡಿಬಿಡೋದು ಕಂಪ್ಲೀಟ್. ನೋಡಿರಿ, ಸಾರು ರೆಡಿ ಆತ. ಬರ್ರಿ ಈಗ ನಾನು ಅನ್ನದ ಜೊತೆ ಹಾಕ್ಕೊಂಡು ತಿಂದೆ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬಂದಿತ್ತು. ರಾಗಿ ಮುದ್ದೆ ನೆಕ್ಸ್ಟ್ ದಿನ ಮಾಡ್ಕೊಂಡು ತಿಂದೆ, ಇನ್ನೂ ಸೂಪರಾಗಿತ್ತು. ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ ಉಪ್ಪು ಹತ್ತೈತಿಲ್ಲ ಅಂತ. ಉಪ್ಪು ಹಾಕೊಂಡೆಲ್ಲ ರೆಡಿ ಆಯ್ತು. ಅನ್ನದ ಜೊತೆ ತಿಂದೆ, ಸಖತ್ತಾಗಿತ್ತು. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ ಬಂದೈತಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗೋಣಂತ. ಅಲ್ಲಿ ತನಕ ಬಾಯ್ ಬಾಯ್, ಲವ್ you.